ಸೂಪರ್, ಚೆನ್ನಾಗಿದೆ.
ಇಷ್ಟ ಆಯ್ತು ಸಿನಿಮಾದಲ್ಲಿ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಎಲ್ಲ ಡೈರೆಕ್ಷನ್ ಎಲ್ಲ ಚೆನ್ನಾಗಿದೆ.
ಆಕ್ಟಿಂಗ್ ಎಲ್ಲ ಹೇಗ್
ಎಲ್ಲ ಸೂಪರ್ ಆಗಿದೆ.
ಅಣ್ಣ, ಹೇಗೆ?
Fine sir, fine sir.
ಸರಿ. ಹಾ, ಹೊಸ movie.
It's good.
ಏನ್ ಇಷ್ಟ ಆಯ್ತು ಮೇಡಮ್ ಮೂವಿ?
Plot is
ಸರಿಯಾಗಿ ಸರಿಯಾಗಿ ಅನಿಸ್ತು?
ಚೆನ್ನಾಗಿದೆ ಕಣ.
Very good.
ಸರಿಯಾಗಿತ್ತು.
ಚೆನ್ನಾಗಿದೆಯಪ್ಪ, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಅಣ್ಣ ಸಿನಿಮಾದಲ್ಲಿ ನಿಮ್ಗೆ?
ಪರವಾಗಿಲ್ಲ, ಒಂದ್ಸರಿ ನೋಡ್ಬೋದು, ಚೆನ್ನಾಗಿದೆ.
Super sir.
ಏನ್ ಇಷ್ಟ ಆಯ್ತು ನಿಮ್ಗೆ?
ಚೆನ್ನಾಗಿದೆ ಮೂವಿ.
ಹೇಗ್ ಇಷ್ಟ ಆಯ್ತು?
ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು?
ಈ ಥರ ನನ್ನ ಲೈಫಲ್ಲಿ ನೋಡಿಲ್ಲ. ಹೀರೋಯಿನ್ ಆಕ್ಟಿಂಗ್ ಸೂಪರ್ ಇದೆ. ಒಂದು ನೂರು ದಿನ ಓಡುತ್ತೆ ಪಿಕ್ಚರ್. ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ.
ಅಪ್ಪಾಜಿ, ಹೇಗಿತ್ತು ಸಿನಿಮಾ?
ನೋಡ್ಬೋದು, ನೋಡ್ಬೋದು. ಸೂಪರ್, ಚೆನ್ನಾಗಿದೆ ಸರ್. ಫಿಲಮ್ ಸ್ಟೋರಿ ಚೆನ್ನಾಗಿದೆ.
ಸ್ಟೋರಿ ಚೆನ್ನಾಗಿ ಮಾಡಿದ್ದಾರಾ?
ಹೌದು ಸರ್, ಚೆನ್ನಾಗಿದೆ.
ಸರಿಯಾಗಿತ್ತು.
ಸೂಪರ್ ಆಗಿದೆ ಫಿಲಮ್, ಸೂಪರ್ ಆಗಿದೆ, ಮಾತಾಡಂಗಿಲ್ಲ.
ಹೇಗೆ?
ಸೂಪರ್ ಐತೆ ಅಣ್ಣ, ಸೂಪರ್.
ಒಂದ್ ಹುಡುಗಿ ಹೇಳಿದ್ಲು, ಅದೇ ಒಂದ್ ಹುಡುಗ ಹೇಳಿದ್ರೆ ಫೇಮಸ್ ಮಾಡ್ತಾ ಇದ್ರ? ಅಂತರ್ನ ಫೇಮಸ್ ಮಾಡಿ ಲೈಕ್, ಶೇರ್, ಫಾಲೋವರ್ಸ್ ನ ಜಾಸ್ತಿ ಮಾಡೋ ಬದಲು ಕನ್ನಡ ಚಿತ್ರಕ್ಕೆ ಜನ ಬಂದು ಕ- ಕಲಾವಿದ್ರನ್ನ ಬೆಳೆಸಿ ಅಂತ ನಾನು ಕೇಳ್ತಾ ಇದ್ದೀನಿ. ರಂಗಭೂಮಿ ಕಲಾವಿದರು ಸಾಯ್ತಾ ಇದ್ದಾರೆ ಊ- ಹೊಟ್ಟೆ ಊಟ ಇಲ್ಲದೆ. ಇಂಥ ಸಿನಿಮಾ ಅಂತವ್ರನ್ನ ಬೆಳೆಸೋ ಬದಲು ಕನ್ನಡ ಚಿತ್ರರಂಗ ಉಳಿಸಿ, ಹೊಸ ಕಲಾವಿದರಿಗೆ ಅವಕಾಶ ಕೊಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
Cinema?
Cinema ಚೆನ್ನಾಗಿದೆ ಬ್ರೋ.
ಏನ್ ಇಷ್ಟ ಆಯ್ತು ನಿಮ್ಗೆ ಪರ್ಸನಲ್ ಸಿನಿಮಾದಲ್ಲಿ?
ಸಿನಿಮಾ ಪರ್ಸನಲ್ ಆಗಿ ಅಂತ ಹೇಳಿದ್ರೆ, ಲೈಕ್ ಒಂದು ಹೆಣ್ಣನ್ನ ಯಾವುದೇ ವೃತ್ತಿ ಆಗ್ಲಿ, ಆ ವೃತ್ತಿಗೆ ಏನೋ ಅವ್ರು ಇಷ್ಟಪಟ್ಟು ಬಂದಿರಲ್ಲ. ಆ ಒಂದ್ ಪರಿಸ್ಥಿತಿಯಿಂದ ಆ ಪರಿಸ್ಥಿತಿಗೆ ಅವರು ಏನೋ ಮಾಡಕ್ ಆಗದೆ ವಿಧಿಯಿಂದ ಆ ಇದಕ್ ಬಂದಿರ್ತಾರೆ. ಸೊ ನಾನು ಹೇಳೋದಿಷ್ಟೇ, ಕಲಾವಿದ್ರನ್ನ ಬೆಳೆಸಿ. ಕನ್ನಡ ಚಿತ್ರರಂಗದಲ್ಲಿ ತುಂಬಾ ಜನ ಕಷ್ಟ ಪಡ್ತಾ ಇದ್ದಾರೆ, ಅವ್ರು ಯಾರು ಬೆಳಕಿಗೆ ಬರ್ತಾ ಇಲ್ಲ. ರೀಲ್ಸ್ ಅಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ನಿಲ್ಸಿ, ಥಿಯೇಟರ್ ಬಂದು ಸಿನಿಮಾ ನೋಡಿ, ಕಲಾವಿದ್ರನ್ನ ಉಳಿಸಿ ಅಷ್ಟೇ.
ಅಣ್ಣ, ಸಿನಿಮಾ ಸೂಪರ್ ಆಗಿದೆ. ಹೆಣ್ಮಕ್ಳಿಗೆ ದಯವಿಟ್ಟು ಗೌರವ ಕೊಡಿ. ಹೆಣ್ಮಕ್ಳ ಬಗ್ಗೆ ಯಾರು ಅಸಹ್ಯವಾಗಿ ಮಾತಾಡಬೇಡಿ. ಈ ಒಂದು ಸಿನಿಮಾ ನಿಮಗೆ ಪಾಠ ಕಲಿಸುತ್ತೆ. ಮೊದ್ಲು ರೀಲ್ ಸ್ಟಾರ್ಗಳನ್ನ ಬಿಟ್ಟು ರಂಗಭೂಮಿ ಕಲಾವಿದರನ್ನ ಬೆಳೆಸ್ರಿ. ಅವತ್ತೇ ನಮ್ಮ ಕರ್ನಾಟಕ ಕನ್ನಡ ಚಲನಚಿತ್ರ ಬೆಳೆಯೋದು. ರೀಲ್ ಸ್ಟಾರ್ ನ ಬಿಟ್ಟು ರಂಗಭೂಮಿ ಕಲಾವಿದರು ಬೇಜಾನ್ ಜನ ಇದಾರೆ ನಮ್ಮ ಕರ್ನಾಟಕದಲ್ಲಿ, ಅವ್ರನ್ನ ಬೆಳೆಸ್ರಿ. ಕಮಲ್ ಶ್ರೀದೇವಿ ಸಿನಿಮಾ ಸೂಪರ್ ಆಗಿದೆ. ಹೆಣ್ಮಕ್ಳಿಗೆ ಗೌರವ ಕೊಡಿ. ಸೂಪರ್.
ಅಣ್ಣ, ಒಂಡ್ರಿ ಏನ್ ಅನಿಸ್ತು?
ಸರ್, ಕಮಲ್ ಶ್ರೀದೇವಿ ಸಿನಿಮಾ ಕಮಲ್ ಮಾಡ್ತಾ ಇದೆ ಥಿಯೇಟರ್ ಅಲ್ಲಿ. ಬಟ್ ಇದು ಏನ್ ಖುಷಿ ವಿಚಾರ ಅಂತಂದ್ರೆ, ನಮ್ ಡೈರೆಕ್ಟ್ರು ಒಂದು ಹೆಣ್ಣಿಗೆ ಸಮಾಜದಲ್ಲಿ ಯಾವ ರೀತಿ ಗೌರವ ಕೊಡ್ಬೇಕು, ಅವ್ರಿಗೆ ತೊಂದರೆ ಆದ್ರೆ ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗುತ್ತೆ ಅಂತ ಹೇಳಿ ತೋರಿಸುತ್ತೆ ಸಿನಿಮಾ. ಸಸ್ಪೆನ್ಸ್, ಕ್ರೈಮ್, ಥ್ರಿಲ್ಲಿಂಗ್ ಎಲ್ಲಾನು ಇದೆ. ನೂರೋ ಇನ್ನೂರು ಎಲ್ಲೋ ಖರ್ಚು ಮಾಡ್ತೀರಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ನಿಮಗೊಂದು ಗುಡ್ ಫೀಲ್ ಕೊಡುತ್ತೆ. ಯಾಕಂದ್ರೆ ಸಿನಿಮಾ ಇಂಡಸ್ಟ್ರಿ ತುಂಬಾ ನಮ್ ಬೆಳೆಸ್ಬೇಕು, ನಮ್ ಕನ್ನಡ ಇಂಡಸ್ಟ್ರಿನ ನಾವು ಬೆಳೆಸ್ಬೇಕು. ಎಲ್ಲೋ ಮೂವತ್ ಸೆಕೆಂಡ್, ನಲ್ವತ್ ಸೆಕೆಂಡ್ ರೀಲ್ ನೋಡಿದ್ರಲ್ಲಿ ಖುಷಿ ಕೊಡಲ್ಲ. ಬಟ್ ಎರಡು ಗಂಟೆ ನಮ್ಮನ್ನ ಶಾಂತವಾಗಿ ಕುಂತ್ ತೋರ್ಸೋದೇ ನಮ್ ಥಿಯೇಟ್ರು. ಅದಕ್ಕೆ ಸಿನಿಮಾಗ್ ಬಂದು ಸಿನಿಮಾಗಳನ್ನ ಗೆಲ್ಸ್ಬೇಕು. ಕಮಲ್ ಶ್ರೀದೇವಿಗೆ ಜೈ. ಹಂಡ್ರೆಡ್ ಡೇಸ್ ಪಕ್ಕ. Thank you.
Audience
ಆ, ನಾನೇ ಫಸ್ಟ್ ಟೈಮ್ ನೋಡಿರೋದು ಸಿನಿಮಾ. ಸೊ ಎಲ್ರ ಜೊತೆ ನೋಡಕ್ ತುಂಬಾನೇ ಖುಷಿ ಆಯ್ತು, because ಎಷ್ಟೋ ವರ್ಷದಿಂದ ಕಾಯ್ತಾ ಇದೆ ಈ ಒಂದು ನನ್ ಸಿನಿಮಾನ ಹೌಸ್ಫುಲ್ ಆಗಿ ನೋಡ್ಬೇಕು, ಥಿಯೇಟರ್ ನೋಡ್ಬೇಕು ಅಂತ. ಸೊ ತ್ರಿವಿಕ್ರಮ ಆದ್ಮೇಲೆ ನಂದು ಮೂರ್ ವರ್ಷ ಆದ್ಮೇಲೆ ಇದೇ ಸಿನಿಮಾ ರಿಲೀಸ್ ಆಗಿರೋದು. ಸೊ ಏನ್ ಹೇಳಿ, ತುಂಬಾನೇ ಭಯ ಆಗ್ತಾ ಇದೆ ನನ್ಗೆ. ಆ, ಇಷ್ಟು ವರ್ಷ ಕಷ್ಟಪಟ್ಟಿರೋದು ಇವಾಗ ಕನ್ಸು ನನ್ಸಾಗ್ತಾ ಇದೆ ಅಂತ ನನಗೆ ಅನ್ಸ್ತಾ ಇದೆ. ಸೊ ಪ್ರತಿಯೊಬ್ಬರ ಪಾತ್ರ ನನ್ನ ಸಿನಿಮಾದಲ್ಲಿ ಇವಾಗ ನೋಡುವಾಗ ತುಂಬಾ ಅದ್ಭುತವಾಗಿ ಬಂದಿದೆ. ಒಂದು ಎಲ್ ಸಿ ಎಲ್ಲ ಸಿನಿಮಾದಲ್ಲಿ ಒಂದು ಸಂದೇಶ ಇರುತ್ತೆ. ಸೊ ನಮ್ಮ ಸಿನಿಮಾದಲ್ಲಿ ಒಂದು ಅದ್ಭುತವಾಗಿರೋ ಮೆಸೇಜ್ ಇದೆ. ಪ್ರಾಸ್ಟಿಟ್ಯೂಷನ್ ಅಂತ ಏನಿದೆ, ಯಾರು ಇಷ್ಟಪಟ್ಟು ಇಷ್ಟಪಟ್ಟು ಮಾಡೋರಲ್ಲ. ಸೊ ಅವ್ರವ್ರ ಕಷ್ಟಕ್ಕೆ, ಅವರು ಸಿಚುವೇಶನ್ ತಕ್ಕಂತೆ ಆ ಕೆಲ್ಸಕ್ಕೆ ಹೋಗ್ತಾರೆ. ಆ, ಇವಾಗ ಲೆಸ್ಬಿಯನ್ ಪಾತ್ರ ನಾನು ಏನ್ ಮಾಡಿದೀನಿ, ಅದೊಂದು ಹಾರ್ಮೋನ್ ಇಂಬ್ಯಾಲೆನ್ಸ್, ಅದೊಂದು ದೇವ್ರದ್ದು ಶಾಪ ಇದ್ದಂಗೆ. ಒಬ್ಬೊಬ್ರಿಗೆ ಯಾವ್ದೋ ಕರ್ಮ ಯಾವ್ದೋ ಮಾಡಿರ್ತಾರೆ. ಸೊ ಆ ತರ. ಸೊ ನಾನ್ ಈ ಸಿನಿಮಾದಿಂದ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಒಂದು ಒಳ್ಳೆ ಕತೆ ಇದೆ, ಒಂದು ಒಳ್ಳೆ ಮೆಸೇಜ್ ಇದೆ. ಎಲ್ರು ಬಂದ್ ಸಿನಿಮಾ ನೋಡಿ. ಆ, ತುಂಬಾ ಕಮ್ಮಿ ಆಗ್ ತುಂಬಾ ಕಮ್ಮಿ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಹಾಗೆ ಥಿಯೇಟರ್ ಎಲ್ಲೂ ಸಿಗ್ತಾ ಇಲ್ಲ ಯಾರಿಗೂ. ಸೊ ಹಂಗಿರುವಾಗ ನಾನು ನಿಜವಾಗ್ಲೂ ಚಾಮುಂಡೇಶ್ವರಿ ತಾಯಿನ thanks ಅಂತ ಹೇಳಕ್ ಇಷ್ಟಪಡ್ತೀನಿ, because house full show ಆಗಿದೆ. ಆ, ನೋಡೋಣ ಏನಾಗುತ್ತೆ. ನೀವೆಲ್ಲರೂ ಸೇರಿ ಸಿನಿಮಾನ ಗೆಲ್ಸ್ಬೇಕು. ಆ, ಇನ್ನು ಥಿಯೇಟರ್ ವಿಸಿಟ್ ಹೋಗ್ತಾ ಗೊತ್ತಾಗುತ್ತೆ ಯಾವ ತರ ಇದೆ ರೆಸ್ಪಾನ್ಸ್. ಸೊ ಇಲ್ಲಿ ತನಕ ಇಷ್ಟ ಆಗಿದೆ, ನಿಮ್ಗೂ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ.
Thank you.
Thank you, thank you.
ನಮ್ಮ ಪ್ರೀ ಕ್ಲೈಮ್ಯಾಕ್ಸ್ ಟೈಮ್ ಆಗಿರ್ಬೋದು, ಆಮೇಲೆ ಅಕ್ಕ ನನ್ನೊಂದೆರಡು ಕಾಮಿಡಿ ಸೀನು, ಈ ಥರದೆಲ್ಲ ಸೀನ್ಗಳು ತುಂಬಾ ವರ್ಕ್ ಆಗಿದೆ. ಎಲ್ಲರೂ ಇಷ್ಟಪಟ್ಟಿದ್ದಾರೆ. ಓವರ್ ಆಲ್ ಸಬ್ಜೆಕ್ಟ್ ನ ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡಿದೀವಿ ಅಂತ ಎಲ್ಲ ಹೇಳಿದ್ದಾರೆ.
ತುಂಬಾ ಜನ ಟ್ರೈಲರ್ ನೋಡಿದ್ಮೇಲೆ ನೀವೇ ವಿಲನ್ ಅಂತ ಅನ್ಕೊಂಡಿದ್ರು, ಹೀರೋನೇ ವಿಲನ್ ಅಂತ. ಬಟ್ ಅದು ಬೇರೆ ತರ ಪೋರ್ಟ್ರೇ ಆಗಿದೆ. ಸೊ ನಿಮಗ್ ಬಂದಿತ್ತ ಈ ತರ?
ಆ, ಬಂದಿತ್ತು ಬಹಳಷ್ಟು ಜನ. ಬಟ್ ಆದ್ರೆ ಕಥೆನ ನಾವು ಏನ್ ಮಾಡ್ಬೋದು ಬೆಸ್ಟ್ ಅಟೆಂಪ್ಟ್ ಅಲ್ಲಿ ಮಾಡಿದೀರಾ ಅಂತ ಹೇಳಿದ್ರೆ, ಆಮೇಲೆ ನಿಮ್ ವೆರೈಟಿ ಆಫ್ ಪೀಪಲ್ ಅಂದ್ರೆ ಎಲ್ಲ ಎಲ್ಲ ವರ್ಗದವರು ತುಂಬಾ ಅಪ್ರಿಶಿಯೇಟ್ ಮಾಡಿದ್ದಾರೆ. ನನಗೆ ಸರ್ಪ್ರೈಸ್ ಆಗಿದ್ದು ಕೆಲವೊಂದ್ ಕಡೆ ಹೆಣ್ಮಕ್ಳುಗಳು ತುಂಬಾ ಬಂದು ಅಪ್ರಿಶಿಯೇಟ್ ಮಾಡಿದ್ರು. ಯಾಕಂದ್ರೆ ಅವ್ರಿಗೆ ತುಂಬಾ ಕನೆಕ್ಟ್ ಆಯ್ತು. ನಾನು ಅದನ್ನ ಎಕ್ಸ್ಪೆಕ್ಟ್ ಮಾಡಿಲ್ಲ, ಗಂಡಸರು ಜಾಸ್ತಿ ಇದನ್ನ ಅಪ್ರಿಶಿಯೇಟ್ ಮಾಡ್ತಾರೆ ಅನ್ಕೊಂಡಿದ್ದೆ. ಬಟ್ ಹೆಣ್ಮಕ್ಳು ಪ್ರಾಬ್ಲಮ್ ನೀವು ಹೇಳ್ದಂಗೆ ಅವ್ರ ಲೈಫ್ ನ ಕನೆಕ್ಟ್ ಮಾಡ್ಕೊಂಡ್ರೇನೋ, ಅದು ತುಂಬಾ ವರ್ಕ್ ಆಗಿದೆ.
ನಿನ್ನೆ ತಂದೆ ಕೂಡ ನಿಮ್ ಸಿನಿಮಾನ ನೋಡಿದ್ರು, ಏನಂದ್ರು ಮನೆಗೆ ಹೋದ್ಮೇಲೆ?
ಅವರು ತುಂಬಾ ಖುಷಿ ಪಟ್ರು. ಒಳ್ಳೆ ಸಿನಿಮಾ ಮಾಡಿದ್ರೆ ಇನ್ನ ಜನರು ಬಿಟ್ಟಿದ್ದು, ನೋಡೋಣ ಜನರು ಏನಂತಾರೆ ಅಂತಂದಿದ್ದಾರೆ. ನೋಡೋಣ ಜನರು.
ಸೊ ವೈಫ್ ಕೂಡ ಬಂದಿದ್ದಾರೆ ಇವತ್ತು. ಸೊ ಏನಂದ್ರು ಪಕ್ಕದಲ್ಲೇ ಕುತ್ಕೊಂಡು ಸಿನಿಮಾ ನೋಡಿದ್ದಾರೆ?
ಅವ್ ಅವಳಿಗೆ ಫುಲ್ ಖುಷಿ ಇದೆ, ಎಂಜಾಯ್ ಮಾಡ್ತಾರೆ ಅಲ್ಲಿ ಮೂಮೆಂಟ್ ನ. ಒನ್ಸ್ ಇನ್ ಲೈಫ್ ಇದು ಈ ತರ ಪದೇ ಪದೇ ಸಿಗಲ್ವಲ್ಲ. ಒಂದ್ ಸಿನಿಮಾ ಆಗೋದಕ್ಕೆ ಅದಕ್ಕೆ ಆದಂತ ಶ್ರಮ ಇರುತ್ತೆ, ಟೈಮ್ ಆಗುತ್ತೆ. ಸೊ ರಿಲೀಸ್ ಡೇ ಅನ್ನೋದು ಸ್ಪೆಷಲ್ ಅಲ್ಲ. Thank you, thank you.
Okay sir, thank you. ತಗೊಳ್ಳ
Ready ready.
Sir, ಹೇಳಿ. ಸಿನಿಮಾ ಮಾಡೋದೇ ಕಷ್ಟ ಅಂತದ್ರಲ್ಲಿ ಒಂದು ಒಳ್ಳೆ ರೆಸ್ಪಾನ್ಸ್ ಇದೆ, ಒಳ್ಳೆ ಓಪನಿಂಗ್ ಸಿನಿಮಾ ಇವತ್ತು ಹೌಸ್ಫುಲ್ ಪ್ರದರ್ಶನ ಕಾಣಿಸ್ತಾ ಇದೆ. ನಿಮಗೆ ಬಂದಂತಹ ಬೆಸ್ಟ್ ರಿವ್ಯೂ ಏನು ಸರ್?
ನಮಗೆ ಮೈಸೂರಿಂದನೂ ತುಂಬಾ ಪಾಸಿಟಿವ್ ಆಗಿ ರಿವ್ಯೂಗಳು ಬರ್ತಾ ಇದೆ.
ನೀವು
ತುಂಬಾ ಖುಷಿ ಆಗುತ್ತೆ. ಆ ಮೈಸೂರು ಸೆಲೆಬ್ರೇಷನ್ ತುಂಬಾ. ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬಂದು ನಾವು ಯಾವಾಗ ಒಂದು ಪಾಸಿಟಿವ್ ಆಗಿ ಬಂದ್ವಿ. ಮೈಸೂರು ಡಿ ಆರ್ ಸಿ ಹೌಸ್ಫುಲ್ ಆಯ್ತು, ತುಂಬಾ ಚೆನ್ನಾಗಾಯ್ತು. Then ನಿನ್ನೆ ಒರಾಯನ್ ಮಾಲ್ ಅಲ್ಲಿ ಅಷ್ಟೇ, ಎರಡು ಶೋಗಳು ಕೂಡ ಪೇಡ್ ಪ್ರೀಮಿಯರ್ ತುಂಬಾ ಚೆನ್ನಾಗಾಗಿತ್ತು. ಓಕೆ, ಏನೇ ಆಗಿದೆ ಅಂದ್ಬಿಟ್ಟು ಇಲ್ಲಿ ನಮ್ಗೆ ಆಕ್ಚುಲಿ ಗಾಂಧಿನಗರಲ್ಲಿ ಬಂದ್ರೇನೆ ರಿವ್ಯೂಗಳು ಗೊತ್ತಾಗೋದು, ಒರಿಜಿನಲ್ ಆಡಿಯನ್ಸ್ಗಳು ಇಲ್ಲೇ ಬರೋದು. ಸೊ ತುಂಬಾ ಖುಷಿಯಾಗಿದೆ. ಬೇರೆ ಬೇರೆ ಕಡೆಯಿಂದ ಫೋನ್ಸ್ಗಳು ಬರ್ತಾ ಇರೋದು ತುಂಬಾ ಖುಷಿ ಆಗ್ತಿದೆ.
ಆ, ಸಮಾಧಾನ ಇದೆ ನಮ್ಗೆ, ಸಾರ್ಥಕತೆ ಇದೆ. ಆ, ಒಳ್ಳೆ ಕೆಲಸ ಮಾಡಿದ್ರೆ ತುಂಬಾ ಚೆನ್ನಾಗ್ ಆಗತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಎಲ್ಲರೂ ಇದೇ ತರ ಆಗ್ಬೇಕು ಅನ್ನೋದೊಂದು ಖುಷಿ ನಮ್ಗೆ.
ಆ, ರಾಜವರ್ಧನ್ ಅವರೊಬ್ಬ ಆಕ್ಟರ್, ಬಟ್ ಸಿನಿಮಾಗಳನ್ನ ಆಯ್ಕೆ ಮಾಡುವಾಗ ತುಂಬಾ ಜನ ಅನ್ಕೊಂಡಿದ್ರು ಮಾಸ್ ಸಿನಿಮಾನ ಆಯ್ಕೆ ಮಾಡ್ಕೋತಾರೆ ಒಂದು ನಿರ್ಮಾಣ ಮಾಡ್ಬೇಕಿದ್ರೆ ಅಂತ.
ಹೌದು
ಬಟ್ ವಿಭಿನ್ನವಾಗಿ ಯೋಚನೆ ಮಾಡಿ ಒಂದು ಕ್ಲಾಸ್ ಸಿನಿಮಾದ ಜೊತೆಗೆ ಒಂದು ಮೆಸೇಜ್ ಓರಿಯೆಂಟೆಡ್ ಸಿನಿಮಾನ ಚೂಸ್ ಮಾಡಿದೀರಾ. ಸೊ ಇದ್ರ ಬಗ್ಗೆ ಏನಾದ್ರು ರಿವ್ಯೂ ಬಂತ ನಿಮಗೆ?
ನಾನು ಪ್ರತಿ ಇಂಟರ್ವ್ಯೂಗಳಲ್ಲಿ ಅದನ್ನೇ ಹೇಳ್ತಾ ಇದ್ದೆ, ಎಲ್ಲರೂ ಎದ್ದು ನಿಂತ್ಕೊಂಡು ಚಪ್ಪಾಳೆ ಹೊಡೆಯುವಂತ ಒಂದು ಸಿನಿಮಾ ಮಾಡಿದೀವಿ ಅಂತ. ಹೌದು, ನಾನು ಕಮರ್ಷಿಯಲಿ ನಾನು ಒಬ್ಬ ಆಕ್ಷನ್ ಹೀರೋನೇ, ಬಟ್ ಇಲ್ಲಿ ಏನಾಗುತ್ತೆ, ಆಸ್ ಆರ್ಟಿಸ್ಟ್ ಅಂದ್ಬಿಟ್ಟು ನಮ್ಮಲ್ಲೂ ಒಬ್ಬ ಆಡಿಯನ್ಸ್ ಇರ್ತಾರಲ್ಲ, ಎಲ್ಲೋ ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳು ತುಂಬಾ ಜಾಸ್ತಿ ನೋಡ್ತಿದ್ದಾರೆ, ನಮ್ಮ ಸಿನಿಮಾಗಳು ಕಮ್ಮಿ ಆಗ್ತಿದೆ ಅಂದಾಗ ನಾವೆಲ್ಲೋ ಮಿಸ್ ಆಗ್ತಿದೀವಿ ಅನ್ನೋದು ಒಂದು ಅನ್ಸುತ್ತೆ. ಸೊ ಅದಕ್ಕೆ ತುಂಬಾ ಕಾನ್ಶಿಯಸ್ ಆಗಿ ಈ ಸಿನಿಮಾ ಈ ಲೈನ್ ನ ಒಂದು ತುಂಬಾ ಸ್ಟ್ರಾಂಗ್ ಮೆಸೇಜ್ ಇರುವಂತ ಒಂದು ಲೈನ್ ನ ತಗೊಂಡ್ವಿ. ತುಂಬಾ ದೊಡ್ಡ ದೊಡ್ಡ ವಿಷಯನ ಹೇಳಕ್ ಹೊರಟ್ವಿ. ನಮಗೂ ಗೊತ್ತಿರಲಿಲ್ಲ ಎಕ್ಸ್ಪೆರಿಮೆಂಟ್ ಇದು ಯಾವ ತರ ಮಾಡ್ಬೇಕು ಅನ್ನೋದು ಗೊತ್ತಿರಲಿಲ್ಲ, ಬಟ್ ತುಂಬಾ ಚೆನ್ನಾಗಿ ವರ್ಕ್ ಆಯ್ತು, ಆಡಿಯನ್ಸ್ ಎಂಜಾಯ್ ಮಾಡ್ತಿದ್ದಾರೆ.
ಸರ್, ಎಸ್ಪೆಷಲಿ ಗಂಡ್ ಮಕ್ಳಿಗಿಂತ ಹೆಣ್ಮಕ್ಳೇ ಈ ಸಿನಿಮಾನ ಹೊಗಳ್ತಿದ್ದಾರೆ.
ಹೆಣ್ಮಕ್ಳು ಖುಷಿಯಾಗಿದ್ರೆ ಸಾಕು ನಮ್ಗೆ, ಯಾಕಂದ್ರೆ ನಮ್ಮನ್ನೆಲ್ಲ ನೋಡ್ಕೊಳೋದೆ ಅವರು, ನಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೊಂತಾರಲ್ಲ. ಸೊ ಸೊಸೈಟಿಲಿ ಹೊರಗಡೆ ಆದಂತ ಅವ್ರ ಮೇಲೆ ಒಂದೊಂದಷ್ಟು ದೌರ್ಜನ್ಯಗಳಿದೆಯಲ್ಲ, ಅದನ್ನೆಲ್ಲ ಧ್ವನಿ ಎತ್ತಬೇಕು. ನಮ್ಗಿರೋದು ಸಿನಿಮಾ ಅನ್ನೋ ಒಂದು ಮೀಡಿಯಂ, ಆ ಮೀಡಿಯಾದಲ್ಲೇ ನಾವು ತೆಗಿಬೇಕು. ನಮ್ ಕೈಯಲ್ಲಿ ಎಷ್ಟಾಗತ್ತೆ ಅಷ್ಟು ಹೆಲ್ಪ್ ಮಾಡ್ಬೇಕು. ಸೊ ಅದು ಆ ರೀಸನ್ಗೋಸ್ಕರನೇ ಹೆಣ್ಮಕ್ಳ ಮೇಲೆನೆ ಒಂದು ನಾನು ಫಸ್ಟ್ ಪೋಸ್ಟರ್ ಬಿಟ್ಟಾಗ್ಲೂ ಹೇಳಿದ್ದೆ, ಒಂದು ಹೆಣ್ಣಿಂದನೇ ಒಂದು ಏಳು ಸುತ್ತ ಒಂದು ಪಾಠ ಸುತ್ತತ್ತೆ ಅಂತ. ಇಡೀ ಸಿನಿಮಾದ ಕತೆ ಕೂಡ ಅದು ತುಂಬಾ ಚೆನ್ನಾಗಿ ಓಪನಿಂಗ್ ಆಗ್ತಿದೆ, ಆ, ತುಂಬಾ ಖುಷಿ ಇದೆ.
ಸರ್, ತುಂಬಾ ಜನ ಅನ್ಕೊಂಡಿದ್ರು ಇಂತಹ ಸಬ್ಜೆಕ್ಟ್ ಅನ್ನು ಆ, ತಗೊಂಡ್ ಬಂದ್ರೆ ಥಿಯೇಟರ್ ಅಲ್ಲಿ ಜನ ಒಪ್ಕೋತಾರ ಇಲ್ವಾ ಅನ್ನೋದು ಪ್ರಶ್ನೆ ಇತ್ತು.
ಇಲ್ಲ, ಖಂಡಿತವಾಗ್ಲೂ ಒಪ್ಕೊಂತಾರೆ. ಯಾಕಂದ್ರೆ ಬೇರೆ ಬೇರೆ ಲ್ಯಾಂಗ್ವೇಜ್ಗಳಲ್ಲಿ ಇದೇ ತರದ ಸಿನಿಮಾಗಳು ಎಕ್ಸ್ಪೆರಿಮೆಂಟ್ ಆಗೋದು, ಅದು ಆ ಆಕ್ಟರ್ಸ್ ಗಳು ಇಲ್ಲಿ ಯಾರು ಬಂದು ಪ್ರಮೋಟ್ ಮಾಡಿರೋದಿಲ್ಲ. ಜಸ್ಟ್ ಕಂಟೆಂಟ್ ಒಂದಿಂದ ರೀಸನ್ ಇಂದಾನೆ ಅದೆಲ್ಲ ಸಿನಿಮಾಗಳಲ್ಲಿ ಐದು ಕೋಟಿ ಆರು ಕೋಟಿ ಕಲೆಕ್ಷನ್ಸ್ ಗಳು ಮಾಡ್ಕೊಂಡು ಹೋಗುತ್ತೆ. ಸೊ ಅವಾಗ ನಮ್ಗೆ ತುಂಬಾ ಸ್ಟ್ರಾಂಗ್ ಇತ್ತು, ನಮ್ಮ ಆಡಿಯನ್ಸ್ ಈ ತರದ ಒಂದು ಕತೆಗಳು ಬೇಕು ಅಂತ. ಆ ರೀಸನ್ಗೋಸ್ಕರನೇ ಅನ್ಸುತ್ತೆ ನಾವು ಈ ತರದ ಒಂದು ಸ್ಟ್ರಾಂಗ್ ಸಬ್ಜೆಕ್ಟ್ ತಗೊಂಡಿದ್ದು. ಅಂದ್ರೆ ವಿಭಿನ್ನ ವಿಭಿನ್ನ ಪ್ರಯತ್ನಗಳು ನಡಿಲೇಬೇಕು ಇಂಡಸ್ಟ್ರಿಲಿ. ನಾವು ಕಮರ್ಷಿಯಲ್ ಹೀರೋಗಳು ಹೌದು, ಬಟ್ ನಾವು ನೋಡೋದು ಈ ತರದ ಸಿನಿಮಾಗಳಲ್ಲ. ಸೊ ಇಂಡಸ್ಟ್ರಿ ಚೆನ್ನಾಗ್ ಆಗ್ಬೇಕು ಅಂದ್ರೆ, ಇಂಡಸ್ಟ್ರಿ ಉಳಿಬೇಕು ಅಂದ್ರೆ ಒಳ್ಳೊಳ್ಳೆ ಕಂಟೆಂಟ್ಗಳು ಬರಬೇಕು, ಒಳ್ಳೊಳ್ಳೆ ರಿವ್ಯೂಗಳು ಇವ್ರು ಬರಬೇಕು, ರೈಟರ್ಸ್ಗಳು ಬರಬೇಕು. ಒಳ್ಳೆ ರೈಟರ್ಸ್ಗಳು ಸಿಕ್ಕಿದ್ರೆ ಮಾತ್ರ ನಮ್ಗೆ ಈ ತರ ಒಳ್ಳೆ ಸಿನಿಮಾ ಬರೋಕ್ಕಾಗುತ್ತೆ. ನಮ್ಮ ಇಡೀ ಚಿತ್ರತಂಡ ಇದರಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ತುಂಬಾ ಡೇ ಅಂಡ್ ನೈಟ್ ತುಂಬಾ ಕಷ್ಟಪಟ್ಟು ಮಾಡಿದ್ದಾರೆ. ಅದಕ್ಕೋಸ್ಕರನೇ ಅನ್ಸುತ್ತೆ ಈ ತರ result. Thank you, thank you so much. ನಿಮ್ಮೆಲ್ಲರ ಸಪೋರ್ಟು ಇವತ್ತು ನಮ್ಗೆ ನಮ್ಮ ತಂಡಕ್ಕೆ ಸಿಕ್ಕಿದೆ, ಆ, ಗೆದ್ದಿದ್ದೀವಿ. Thank you, thank you so much.
ಆ, ಚಲುವರಾಯ ಸ್ವಾಮಿ ಅವರು ಕೂಡ ನಿನ್ನೆ ಬಂದಿದ್ರು ಸಿನಿಮಾ ನೋಡಿ. ನಿಮಗೇನಾದ್ರು ಆಸ್ ಎ ನಿರ್ಮಾಪಕನಾಗಿ ನಿಮ್ಮ ಹತ್ರ ಡಿಸ್ಕಷನ್ ಮಾಡಿದ್ರು?
ಇಲ್ಲ, ನಿನ್ನೆ ಅವರು ಆಸ್ ಎ ತಂದೆಯಾಗಿ ಬಂದಿದ್ರು, ಮಗನ ಸಿನಿಮಾ ನೋಡಕ್ಕೆ ತಂದೆಯಾಗಿ ಬಂದಿದ್ರು. ತುಂಬಾ ಎಮೋಷನ್ ಕೂಡ ಆಗಿದ್ರು ಅವರು. ಅವ್ರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಆಕ್ಚುಲಿ ನಿನ್ನೆ ಯಾರು ಫ್ಯಾಮಿಲಿ ಆಡಿಯನ್ಸ್ ಯಾರು ಬಂದಿರಲಿಲ್ಲ, ಅವ್ರು ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ನಾವಿಬ್ರು ಸೇರ್ಕೊಂಡು ಯಾವ್ದೋ ನಾರ್ಮಲ್ ಆಗಿರೋ ಒಂದು ಲವ್ ಸ್ಟೋರಿ ಮಾಡಿದೀವಿ, ಇವ್ರನ್ನೆಲ್ಲ ಹಾಕೊಂಡು ಏನ್ ಮಾಡಿದೀರಾ ಅನ್ನೋದು ಒಂದು ಕ್ವಶನ್ ಇತ್ತು. ನಾವು ಕೂಡ ಯಾರಿಗೂ ಸಿನಿಮಾ ತೋರಿಸಿರ್ಲಿಲ್ಲ, ನಿನ್ನೆನೆ ಸಿನಿಮಾ ನೋಡಬೇಕು ಅನ್ನೋದೊಂದಿತ್ತು. ಸೊ ತುಂಬಾ ಭಾರದ ಹೃದಯದಿಂದ ಹೊರಗಡೆ ಹೋದ್ರು ನೋಡ್ಬೇಕಾದ್ರೆ ಆ ಎಕ್ಸ್ಪ್ರೆಷನ್ಸ್ ಗಳಲ್ಲೇ ಗೊತ್ತಾಗ್ತಿತ್ತು. ತುಂಬಾ ಇಡೀ ಇಡೀ family, friends circle, cinema industry friends ಎಲ್ಲ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು.
ಸೊ ನಿಮ್ ವೈಫ್ ಕೂಡ ನಿನ್ನೆ ಬಂದಿದ್ರು, ಏನ್ ರಿವ್ಯೂ ಕೊಟ್ರು?
ಹೌದು, ಇಲ್ಲ, ತುಂಬಾ ಖುಷಿ ಪಟ್ರು, ತುಂಬಾ ಚೆನ್ನಾಗಿ.
ಸರ್, ಇನ್ನ ಆ, ಎಲ್ಲೆಲ್ಲಿ ಸಕ್ಸಸ್ ರ್ಯಾಲಿ ಇರುತ್ತೆ ಇದಾದ್ಮೇಲೆ?
ಖಂಡಿತ ಎಲ್ಲ ಇರುತ್ತೆ. ಫಸ್ಟ್ ಈ ಸೆಂಟರ್ ಮುಗಿಸ್ಕೊಂಡಿದೀವಿ, ನೆಕ್ಸ್ಟ್ ಪ್ರಸನ್ನಾಗ ಹೋಗ್ತಿದೀವಿ, ನಾಳೆ ಮಂಡ್ಯಾಗ ಹೋಗ್ತಿದೀವಿ, ಮದ್ದೂರು, ದಾವಣಗೆರೆ, ಶಿವಮೊಗ್ಗ, ಎಂಟೈರ್ ಕರ್ನಾಟಕ ನಾವು ಟ್ರಾವೆಲ್ ಮಾಡ್ತೀವಿ. Thank you, thank you so much. ಎಲ್ಲರೂ ಸಪೋರ್ಟ್ ಮಾಡಿ. Thank you. ಊಟ ಮಾಡಿ ಎಲ್ಲರೂ.